ನಾವು ಎಲೆಕ್ಷನ್ನಲ್ಲಿ ಏನು ಒಂದು ಕ್ಯಾಂಪೇನ್ ಮಾಡ್ತಾರೋ ಆವಾಗ ಏನು ಹೇಳಿದ್ದೆ ಅಂದರೆ, ನಾವು ಬಂಗಾರಪೇಟೆ KGF ಕ್ಷೇತ್ರದಲ್ಲಿ ಸುಮಾರು 30,000 ಜನ ಏನು ಬೆಂಗಳೂರಿಗೆ ಕೆಲಸಕ್ಕೆ ಹೋಗಿ ಮಾಡಿಬಿಟ್ಟು ಟ್ರಾವೆಲ್ ಮಾಡಿ ಬರ್ತಾರೋ ಅದೊಂದು ಅಲ್ಲಿ ಒಂದು ಕೈಗಾರಿಕೆ ಮಾಡಬೇಕು ಅಂತ. ಆ ಕೈಗಾರಿಕೆ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕಿದೆ ಇವಾಗ. ಯಾಕಂದರೆ ಕುಮಾರಸ್ವಾಮಿ ಅವರು ಹೆವಿ ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿದ್ದಾರೆ. ಅಂದರೆ ಅಲ್ಲಿ BGML land ಏನಿದೆಯೋ ಅಲ್ಲಿ PSU ಅಂತೂ ಬರೋಕ್ಕಾಗಲ್ಲ, ಪ್ರೈವೇಟ್ ಪ್ಲೇಯರ್ಸೇ ಯಾರಾದರೂ ಒಂದು ಬರ್ಬೋದು. ಪ್ರೈವೇಟ್ ಪ್ಲೇಯರ್ಸ್ ಬರೋಕ್ಕೆ ಸುಮಾರು ಒಂದು 2-3 ತಿಂಗಳು ಕುಮಾರಸ್ವಾಮಿ ಅವರು ಒಂದು ಅವಕಾಶ ಕೇಳಿದ್ದಾರೆ. ಒಂದು 2-3 ತಿಂಗಳು ಬಿಡಿ ನನಗೆ, ನಾನು ಎಲ್ಲ ಪ್ರೈವೇಟ್ ಕಂಪ್ನೀಸ್ ಅವ್ರು ಮಾತಾಡಿ ಏನು ಅವನ ಪ್ರಾಜೆಕ್ಟ್ಸ್ ಇದೆಯೋ ಇವಾಗ BGML ಲ್ಯಾಂಡಲ್ಲಿ ನಾವು ಮಾಡೋಕ್ಕೆ ಏನು ಅಲ್ಲಿ ಪ್ರಾಬ್ಲಮ್ ಆಗಲ್ಲ ನಮಗೆ. ಅದೇನಾದರೂ ಒಂದು ಮಾಡಿದ್ರೆ ಆ ಕಡೆ ಚೆನ್ನೈಗೂ ಹತ್ತಿರ ಇದೆ, ಈ ಕಡೆ ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೂ ಚೆನ್ನಾಗಿ ಹತ್ತಿರ ಇದೆ, ಬೆಂಗಳೂರು ಸಿಟಿಗೂ ಇದೆ. ಅಂಥ ಒಂದು ಪ್ರಾಜೆಕ್ಟ್ ಏನಾದಿದ್ದರೆ ಅಲ್ಲಿ ಮಾಡಬೇಕು ಅಂತ ಒಂದು ಅವರ ತಲೆಯಲ್ಲಿದೆ. ಅದೇ ವಿಚಾರ ನಾನು ಹೇಳಿದ್ದೀನಿ. ಆಮೇಲೆ ಅದೇನು ಇಂಡಸ್ಟ್ರಿ ಸೆಕ್ರೆಟ್ರಿ ಇದ್ದರು ಅವತ್ತು ಏನು ಮೀಟಿಂಗ್ ಮಾಡಿದ್ರು ಅವ್ರಿಗೂ ಹೇಳಿದ್ದೀವಿ. ಏನು 12,000 ಎಕರೆ ಇದೆ, ಅದು adjacent to the express way ಅಂತ ಕೂಡ ಹೇಳಿದ್ದೀವಿ. So transportation will not be a problem. But ಒಂದು ಏನು ಅಂದರೆ ನಾನು ಹೇಳೋಕ್ಕೆ ಇವತ್ತು ಇಷ್ಟಪಡ್ತೀನಿ, KGF ಸಿಟಿನ ಸ್ವಲ್ಪ ಡೆವಲಪ್ ಮಾಡಿ ಅಂತ KGF ಪತ್ರಕರ್ತರು ಬಂದಾಗ ಅಲ್ಲೇ ಒಂದು ವಿನಂತಿ ಮಾಡಿಕೊಂಡೆ ಅಲ್ಲಿರೋ MLAಗೆ ಮತ್ತು ಮುನ್ಸಿಪಾಲ್ಟಿಗೆ. ಯಾಕಂದರೆ ಅಲ್ಲಿ ಆಲಂಗೂರು ಶ್ರೀನಿವಾಸ್ ಅವರಿದ್ದಾಗ ಅದು ಸ್ಪೆಷಲ್ ಫೆಸಿಲಿಟೀಸ್ ಕೊಟ್ಟಿದ್ದಾರೆ ಆ ಮುನ್ಸಿಪಾಲ್ಟಿಗೆ. ಪ್ರತಿ ವರ್ಷ ಒಂದು 20 ಕೋಟಿ ಎಕ್ಸ್ಟ್ರಾ ಫಂಡ್ಸ್ ಬರುತ್ತೆ. ಅದಕ್ಕೆ ಒಂದು ಅದು ಡೆವಲಪ್ ಮಾಡಿದ್ರೆ, ಯಾಕೆಂದರೆ ನಾವು ಫಿನಿಶ್ಡ್ ಪ್ರಾಡಕ್ಟ್ ನಾವು ತೊಗೊಂಡೋಗೋಕ್ಕೆ ನಮ್ಗೆ ಇನ್ಫ್ರಾಸ್ಟ್ರಕ್ಚರ್ ಇದೆ, ಬಟ್ ಅಲ್ಲಿ ಬಂದು ಮಾಡೋಕ್ಕೆ ಫ್ಯಾಕ್ಟ್ರೀಸ್ ಮಾಡೋಕ್ಕೆ ಯಾರಾದರೂ ಪ್ರೈವೇಟ್ ಕಂಪ್ನಿ ಬಂದಾಗ ಅಲ್ಲಿ ಸಿಟಿ ಚೆನ್ನಾಗಿರಬೇಕು, ಅಲ್ಲಿ ಒಳ್ಳೆ ಇದು ಇರಬೇಕು, ಇನ್ಫ್ರಾಸ್ಟ್ರಕ್ಚರ್ ಇರಬೇಕು. ಅದನ್ನು ಸ್ವಲ್ಪ ದಯವಿಟ್ಟು ಡೆವಲಪ್ ಮಾಡಿ ಅಂತ ನಮ್ಮ ಇವರು KGF ಶಾಸಕರಿಗೆ ನಾನು ವಿನಂತಿ ಮಾಡ್ಕೊತೀನಿ.
ಸರ್, ಇವಾಗ
ನಟರಾಜನ್ ಅಂತ ಒಬ್ಬ ಅಲ್ಲ IAS ಅಲ್ಲ, ಒಬ್ಬ ಏನು ಈ ಮೈನಿಂಗ್ ಎಕ್ಸ್ಪರ್ಟ್ ಇದ್ದಾರೋ, ಮೈನಿಂಗ್ ಎಕ್ಸ್ಪರ್ಟ್ ಸೆಕ್ರೆಟರಿ ಅಲ್ಲ, is not an official, is a mining expert.
ಮೈನಿಂಗ್ ಸೆಕ್ರೆಟ್ರಿ
ಅವ್ರನ್ನ ಕರೆದು ಮಾತಾಡಿದಾಗ ನೀವೇನು ಹೇಳ್ತಾ ಇದ್ದೀರೋ ಅದನ್ನು ಒಂದು ಫೀಸಿಬಿಲಿಟಿ ರಿಪೋರ್ಟ್ ನೋಡ್ತಾರೆ. ಯಾಕಂದರೆ ಅವ್ರು ಹೇಳೋದೇನೆಂದರೆ 1 ಟನ್ ಮಣ್ಣನ್ನು ಫಿಲ್ಟರ್ ಮಾಡಿದ್ರೆ you will get 5.5 grams of gold.
gold
ಅದು ಎಷ್ಟು ಫೀಸಿಬಿಲಿಟಿ ಏನೋ ಅದನ್ನು ಯಾಕೆ ಕುಮಾರಣ್ಣ ಹೇಳಿದ್ರು, ಅದು ಫೀಸಿಬಿಲಿಟಿ ಒಂದು ಚೆಕ್ ಮಾಡಬೇಕು ಅಂದರೆ ಅಲ್ಲಿ ಆಲ್ರೆಡಿ ಹೊಸಕೋಟೆಯಲ್ಲಿ ಯಾರೋ ಒಬ್ರು ಇದ್ದಾರೆ, ಅದನ್ನು ಅವರು ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಅಂದರೆ as a pilot project. So ಅದನ್ನು ಮಾಡಿದ ಮೇಲೆ ಅದನ್ನು ಇದು ಮಾಡಿದ್ದೀನಿ. ಆವಾಗ ನೀವು ಹೇಳ್ದಂಗೆ ನಾನು ಅದು ಹೇಳಿದ್ದೀನಿ. ಯಾಕಂದರೆ ಆ ಗುಡ್ಡೆಗಳೇನಿದೆ ಸಿಟಿ ಒಳಗಡೆ ಇದೆ, ಅದು ಡಿಸ್ಟರ್ಬ್ ಮಾಡಿದಾಗ ಎನ್ವೈರ್ನ್ಮೆಂಟ್ ಪ್ರಾಬ್ಲಮ್ ಆಗುತ್ತೆ ಅಂತ ಅದನ್ನೆಲ್ಲ ಅವ್ರು ಕನ್ಸಿಡರ್ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಮನೆಗಳು ಅಟ್ಯಾಚ್ ಆಗಿದ್ದಾವೆ
ಸೊ ಅದೊಂದು ನಾನು ವಿಚಾರ ಅದೇ ಅದೊಂದು ವಿಚಾರ ಹೇಳಿದ್ದೀನಿ ನಾನು.
ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗುತ್ತೆ.
ಸಿಲಿಕಾಸಿಸ್ ಅಂತ.
ಅಲ್ಲಲ್ಲ, ಆ ಸಿಲಿಕಾಸಿಸ್ ನೀವು ಹೇಳ್ತಾ ಇದ್ದೀರೋ ಅದು ಒಂದು ಸತಿ ನಾವು ಎನ್ವೈರ್ನ್ಮೆಂಟ್ಗೆ ಎಕ್ಸ್ಪೋಸ್ ಆದರೆ ಅದು ಆಮೇಲೆ ಅದು ಪವರ್ ಇಲ್ಲ. So there is not much. ಅದು ಸುಮ್ಮನೆ ಊಹಾಪೂಹ ಅಂದ್ಕೊಳ್ತಾರೆ ಜನ, ಬಟ್ ಅದ್ರ ಬಗ್ಗೆ ಇಲ್ಲ. ಅದು ಎಲ್ಲ ಟೆಕ್ನಿಕಲ್ ಆಗಿ ನಾವೆಲ್ಲ ಮಾಡಿ ಆಮೇಲೆ ಫಿಲ್ಟರ್ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಅದು ಫೀಸಿಬಿಲಿಟಿ ನೋಡಿ ಮಾಡ್ತಾರೆ ಅದನ್ನು.
ಅದೊಂದು ನೆಲ್ಲ ನೀವೇನು ಕ್ವಶನ್ ಕೇಳಿದ್ರೆ ಅದಕ್ಕೆ.
ಅಲ್ಲ, ಬಟ್ ಸ್ಟೇಟ್ ಗೌರ್ಮೆಂಟು ಒಪ್ಪಿಗೆ ಕೊಟ್ಟಿರೋದ್ರಿಂದ ಸೆಂಟ್ರಲ್ ಗೌರ್ಮೆಂಟ್ ನೆಕ್ಸ್ಟ್ ಪ್ರೋಸೆಸ್ ಹೋಗ್ಬಿಡುತ್ತೆ.
ಫೀಸಿಬಿಲಿಟಿ ನೋಡಿ ಮಾಡ್ತಾರೆ.
ಅಲ್ಲ, ಅದೆಲ್ಲ ಆಗಿದೆ ಸರ್. ಫಿಸಿಬಿಲಿಟಿ ಅಂದರೆ ಹೈದರಾಬಾದ್ ಒಂದು ಕಂಪ್ನಿ ಬಂದು ಅದನ್ನೆಲ್ಲ ಚೆಕ್ ಮಾಡಿ ಬರೀ ಗೋಲ್ಡ್ ಅಲ್ಲ, ಪೆಲಾಡಿಯಂ ಕೂಡ ಅದ್ರಲ್ಲಿ ಸಿಗತ್ತೆ ಅಂತೆಲ್ಲ ಹೇಳಿ ಅವರೊಂದು ರಿಪೋರ್ಟ್ ಎಲ್ಲ ಕೊಟ್ಟಿದ್ರು.
ಸರ್, ಅದು ನೀವು ಹೇಳ್ತಾರೆ. ಅಲ್ಲ, ಇವಾಗ ಅದೇ, ಇವಾಗ ಯಾರು ನಟರಾಜನ್ ಅಂತ ಯಾರು ಬಂದು ನೋಡಿದಾರೋ, ಪೈಲಟ್ ಪ್ರಾಜೆಕ್ಟ್ ಒಂದು ಮಾಡಿ ಆ್ಯಸ್ ಆಫ್ ಟುಡೇ. ಯಾಕಂದರೆ ಕಾಸ್ಟ್ ಇವಾಗ ಏನು, ಆವಾಗ ನೀವು ಹೈದರಾಬಾದಲ್ಲಿ ಮಾಡಿರೋದು ಅದು ಸುಮಾರು ವರ್ಷಗಳಾಗಿದೆ. ಇವಾಗ again they have to check the cost also ಅಲ್ಲ, cost of taking that 1 ton ಮಣ್ಣು ತೊಗೊಂಡು ಫಿಲ್ಟ್ರ್ ಮಾಡೋಕ್ಕೆ ಎಷ್ಟು ದುಡ್ಡು ಖರ್ಚಾಗುತ್ತೆ. ಅಲ್ಲಿ 0.5 ಗ್ರಾಮ್ಸ್ ಗೋಲ್ಡ್ ಬಂದಾಗ, 0.5 ಗ್ರಾಮ್ಸ್ ಅಂದರೆ ಇವಾಗ 3,000 ರೂಪಾಯಿ. 1 ಗ್ರಾಮ್ ಬಂದು 6,000 ರೂಪಾಯಿ ಇದೆ. 0.5 ಅಂದರೆ 3,000 ರುಪೀಸ್. 3,000 ರುಪೀಸ್ಗೆ ಅದು ಫೀಸಿಬಿಲಿಟಿ ಆಗುತ್ತಾ ಇಲ್ಲ? ಅದ್ರ ಜೊತೆ ಇವಾಗ ಹೆಲ್ತ್ ಹಜಾರ್ಡ್ಸ್ ಅಲ್ಲಿ ಡಿಸ್ಟರ್ಬ್ ಮಾಡಿದಾಗ ಆ ಮಣ್ಣನ್ನ ಅದನ್ನು ಹೆಂಗೆ how to manage all that, ಅದನ್ನು ನೋಡ್ಕೊಂಡು ಮಾಡ್ತೀವಿ ಅಂತ ಒಂದು ನಿರ್ಧಾರ ತೊಗೊಳ್ತಾರೆ.